ಜನವರಿ 19 ಪದವೀಧರ ಸಹಕಾರ ಸಂಘದ ಚುನಾವಣೆ. ಪದವೀಧರ ಸಹಕಾರ ಸಂಘದ ಚುನಾವಣೆ ಜನವರಿ 19ರಂದು ಬಸವೇಶ್ವರ ನಗರದ ಮೂರನೇ ತಿರುವಿನ ಆಕ್ಸ್ಫರ್ಡ್ ಇಂಗ್ಲಿಷ್ ಸ್ಕೂಲ್ನಲ್ಲಿ ಬೆಳಗ್ಗೆ 9ರಿಂದ ಸಂಜೆ 4 ಗಂಟೆವರೆಗೆ ನಡೆಯಲಿದ್ದು, ಸಂಘದ ಮತದಾರರು ಈ ಅವಧಿಯಲ್ಲಿ ನಾವು ಮಾಡಿದ ಅಭಿವೃದ್ಧಿ ಕಾರ್ಯಗಳನ್ನು ನೋಡಿ ನಮಗೆ ಮತ್ತೊಮ್ಮೆ ಅವಕಾಶ ನೀಡಬೇಕು ಎಂದು ಸಂಘದ ಅಧ್ಯಕ್ಷ ಹಾಗೂ ಅಭ್ಯರ್ಥಿ ಎಸ್ಪಿ ದಿನೇಶ್ ಮನವಿ ಮಾಡಿದರು. ಆಡಳಿತ ಮಂಡಳಿಯ ನೇತೃತ್ವವನ್ನು ವಹಿಸಿ ಹಲವಾರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡಿದ್ದೇವೆ. ಇದನ್ನು ಸಂಘದ ಮತದಾರರು ಗಮನಿಸಿದ್ದಾರೆ. ಅತ್ಯಂತ ಪಾರದರ್ಶಕವಾಗಿ ಹಾಗೂ ನಗರದಲ್ಲಿರುವ ಇತರೆ ಸಹಕಾರ ಸಂಘಗಳಿಗಿಂತ ಭಿನ್ನವಾಗಿ ನಮ್ಮ ಸಂಘದ ಚುನಾವಣೆ ನಡೆದಿದ್ದು, ಮತದಾರರು ತಮ್ಮ ತಂಡವನ್ನು ಬೆಂಬಲಿಸಲಿದ್ದಾರೆ ಎಂದು ಆತ್ಮವಿಶ್ವಾಸ ವ್ಯಕ್ತಪಡಿಸಿದರು.
ನಗರದಲ್ಲಿರ್ತಕ್ಕಂಥ ಎಲ್ಲ ಶಾಲಾ ಕಾಲೇಜುಗಳನ್ನು ತೆಗೆದುಕೊಂಡಿರ್ತಕ್ಕಂಥ ಕಾರಣದಿಂದ ಬಸವೇಶ್ವರ ನಗರದಲ್ಲಿರ್ತಕ್ಕಂಥ ಆಕ್ಸ್ಫರ್ಡ್ ಸ್ಕೂಲ್ಗೆ ಈ ಒಂದು ಮತದಾನ ಕೇಂದ್ರವನ್ನ ಚುನಾವಣಾಧಿಕಾರಿಗಳು ಬದಲಾವಣೆ ಮಾಡಿದ್ದಾರೆ. ಈ ವಿಚಾರವಾಗಿ ಈಗಾಗಲೇ ಚುನಾವಣಾಧಿಕಾರಿಗಳು ಎಲ್ಲ ಸದಸ್ಯರುಗಳಿಗೆ ಮತದಾನದ ಕೇಂದ್ರದ ಬದಲಾವಣೆಯ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಪ್ರಸ್ತುತ ಆಡಳಿತ ಮಂಡಳಿಯಲ್ಲಿ ಇಲ್ಲಿ ಉಪಸ್ಥಿತರಿರ್ತಕ್ಕಂಥ ನಾವುಗಳೆಲ್ಲರೂ ಕೂಡ ಈಗಾಗಲೇ ತಮ್ಮ ಕಡೆ ಪಾಂಪ್ಲೆಟ್ ಅನ್ನ ನೀಡಿದ್ದೇವೆ. 12 ಜನ ನಾವು ಸ್ಪರ್ಧೆಯನ್ನು ಮಾಡಿದ್ದೇವೆ. ಒಟ್ಟು 13 ಸ್ಥಾನಗಳು ನಮ್ಮ ಸಹಕಾರ ಸಂಘದಲ್ಲಿದೆ. 7 ಸಾಮಾನ್ಯ ಕ್ಷೇತ್ರ, ಒಂದು SC, ಒಂದು ST, 2 ಮಹಿಳೆ, ಒಂದು BCMA ಮತ್ತು ಒಂದು BCMB. ಈಗಾಗಲೇ ನಮ್ಮ ತಂಡದ BCMA ಅಭ್ಯರ್ಥಿ ನಮ್ಮ ಸಹಕಾರ ಸಂಘದಲ್ಲಿ ಬಹಳ ವರ್ಷಗಳ ಕಾಲ ಸೇವೆಯನ್ನು ಮಾಡಿ ಕಾರ್ಯದರ್ಶಿಗಳಾಗಿ ನಿವೃತ್ತರಾದಂಥ TV ಗೋಪಾಲಕೃಷ್ಣರವರು ಅವಿರೋಧವಾಗಿ ಈಗಾಗಲೇ ಆಯ್ಕೆಯಾಗಿದ್ದಾರೆ. ನಮ್ಮ ತಂಡದ ಪ್ರಥಮ ಅಭ್ಯರ್ಥಿ ಅವಿರೋಧವಾಗಿ ಆಯ್ಕೆಯಾಗಿರ್ತಕ್ಕಂಥದ್ದಕ್ಕೆ ಸಹಕರಿಸಿದಂತಹ ಎಲ್ಲ ಗೌರವಾನ್ವಿತ ಸದಸ್ಯರಿಗೆ ಮತ್ತು ವಿಶೇಷವಾಗಿ ಅವರ ವಿರುದ್ಧ ಸ್ಪರ್ಧೆಯನ್ನ ಮಾಡೋದಕ್ಕೆ ಬಯಸಿದಂತಹ ಮತ್ತು ಅವರಿಗೆ ಸಹಕರಿಸಿ ವಾಪಸ್ ಪಡೆದಂತಹ ಡಾಕ್ಟರ್ ಪ್ರಶಾಂತ್ ರವರಿಗೆ ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ಧನ್ಯವಾದಗಳನ್ನ ನಾನು ಅರ್ಪಿಸೋದಕ್ಕೆ ಇಚ್ಛೆಪಡ್ತಾ ಇದ್ದೇನೆ. ಪದವೀಧರ ಸಹಕಾರ ಸಂಘದಲ್ಲಿ ಸುಮಾರು 7,000ಕ್ಕೂ ಹೆಚ್ಚು ಸದಸ್ಯರು ಈಗಾಗಲೇ ಇದ್ದಾರೆ. ಅದರಲ್ಲಿ ಸಹಕಾರಿ ಕಾನೂನಿನ ಅನ್ವಯ ಮತದಾನದ ಹಕ್ಕನ್ನು ಪಡೆದಿರತಕ್ಕಂಥವ್ರು 2,902 ಮತಗಳು ಅರ್ಹತೆಯನ್ನು ಹೊಂದಿರತಕ್ಕಂಥದ್ದು. ಮತದಾನದಲ್ಲಿ ಭಾಗವಹಿಸೋದಕ್ಕೆ ಹಕ್ಕನ್ನ ಪಡೆಯೋದಕ್ಕೆ 5 ವರ್ಷದ ಅವಧಿನಲ್ಲಿ 2 ಸರ್ವ ಸದಸ್ಯರ ಸಭೆ ಮತ್ತು ಕನಿಷ್ಠ ವ್ಯವಹಾರವನ್ನು ನಡೆಸಬೇಕು ಅಂತಕ್ಕಂಥ ಕಾನೂನಿನ ಅನ್ವಯ ನಮ್ಮ ಬಹಳಷ್ಟು ನಮ್ಮ ಸಂಘದ ಸದಸ್ಯರುಗಳು ವಿವಿಧ ಕ್ರೀಡಾ ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸ್ತಾರೆ. ಆ ಥರದ ಕ್ರೀಡೆಗಳಿಗೆ ಕೂಡ ಸಹಕಾರವನ್ನು ನೀಡಿದ್ದೇವೆ. ನಮ್ಮ 50ನೇ ವರ್ಷದ ನೆನಪಿಗೆ ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ 3 ಚಿನ್ನದ ಪದಕಗಳನ್ನು ಕೂಡ ನಾವು ಡೆಪಾಸಿಟ್ ಮಾಡೋದ್ರ ಮೂಲಕ.
ನಾವು ನೀಡಿದ್ದೇವೆ. ಹಿಂದೆ 25 ವರ್ಷದ ನೆನಪಿಗೆ ಒಂದು ಚಿನ್ನದ ಪದಕವನ್ನ ನಮ್ಮ ಸಹಕಾರ ಸಂಘದ ಅಂದಿನ ಆಡಳಿತ ಮಂಡಳಿಯವರು ಇಟ್ಟಿದ್ರು. ಇವತ್ತು ನಾವು 3 ಚಿನ್ನದ ಪದಕವನ್ನ ನಾವು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ 50ನೇ ವರ್ಷದ ನೆನಪಿಗೋಸ್ಕರ ಇಟ್ಟಿದ್ದು. ಒಟ್ಟು 4 ಚಿನ್ನದ ಪದಕಗಳು ಕುವೆಂಪು ವಿಶ್ವವಿದ್ಯಾನಿಲಯದಲ್ಲಿ ಪದವೀಧರ ಸಹಕಾರ ಸಂಘದ ಒಂದು ಹೆಸರಿನಲ್ಲಿ ನಾವು ಇವತ್ತಿಟ್ಟಿದ್ದೇವೆ. ಇವತ್ತು ನಾನು ಈ ಪತ್ರಿಕಾಗೋಷ್ಠಿಯ ಮೂಲಕ ಸಂಘದ ಗೌರವಾನ್ವಿತ ಎಲ್ಲ ಸದಸ್ಯರಲ್ಲಿ ಮನವಿ ಮಾಡ್ತೇನೆ. ಮತ್ತೊಮ್ಮೆ ನಮ್ಮ ಆಡಳಿತ